ಹಾಯ್ ಎಲ್ಲರಿಗೂ ನಮಸ್ಕಾರ, ಸ್ಪೆಷಲಾಗಿ ಕನ್ನಡಿಗರಿಗೆ ನಮಸ್ಕಾರ. ಇವತ್ತು ನಾನು ಏನು ಮಾಡಿದ್ದೆ ಅಂತಂದರೆ ಹೀರೆಕಾಯಿದ್ದು ಬಜ್ಜಿ ಹೆಂಗೆ ಮಾಡಿದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ತುಂಬ ಅಂದರೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ಮಕ್ಕಳು ಎಲ್ಲರೂ ತಿನ್ಬೋದು, ಸ್ವಲ್ಪ ಡಿಫ್ರೆಂಟಾಗಿದೆ. ಸೊ ಹೆಂಗೆ ಮಾಡೋದು ಅಂಥೇಳಿ ನೋಡೋಣ. ನಾನು ಒಂದು ಹೀರೆಕಾಯಿನ ಈ ಥರ ಮೇಲಿದೆಲ್ಲ ಸಿಪ್ಪೆ ತೆಗೆದ್ಬಿಟ್ಟು ರೌಂಡ್ ರೌಂಡಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಒಂದಂದರೆ ಮೀಡಿಯಮ್ ಸೈಜ್ ಇತ್ತು, ನಿಮಗೆ ಎಷ್ಟು ಬೇಕು ಅಷ್ಟು ತೊಗೊಳ್ಳಿ. ಇದಕ್ಕೆ ಏನು ಮಾಡಬೇಕು ಅಂತಂದರೆ ಒಂದು ಚಿಕ್ಕ ಜಾರ್ ತೊಗೊಂಡು ಅದಕ್ಕೆ ಎರಡು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕಬೇಕು. ನೀವು ಖಾರ ಜಾಸ್ತಿ ತಿನ್ನೋದಾದರೆ ಖಾರ ಜಾಸ್ತಿ ಹಾಕ್ಕೊಳ್ಳಿ. ಒಂದು ಅರ್ಧ ಇಂಚು ಶುಂಠಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಜೀರಿಗೆ ಹಾಕಬೇಕು. ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಮಿಕ್ಸಿ ಹಾಕ್ಕೊಂಡು ಬರಬೇಕು. ನಿಮ್ಗೆ ಬೇಕಿದ್ದರೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಡಿ. ನನಗೆ ತ ಹುಡುಗರು ತಿನ್ನಲ್ಲ ಅಂತ ಹೇಳ್ಬಿಟ್ಟು ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿಲ್ಲ. ನೋಡಿ, ಈ ಥರ ಆಗಿದೆ. ಇದನ್ನು ಒಂದು ಚಿಕ್ಕ ಪ್ಲೇಟಿಗೆ ಹಾಕ್ಕೊಂಡು, ಏನಂದರೆ ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಹಾಕ್ಕೊಂಡು ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು ಎರಡು ಕಪ್ ಆಗೋಷ್ಟು ನಾನು ಇದನ್ನು ತೊಗೋತೀನಿ, ಹಸಿ ಹಿಟ್ಟು ತೊಗೋತೀನಿ. ಅಂದರೆ ಕಡಲೆಬೇಳೆ ಹಿಟ್ಟು, ಬಜ್ಜಿ ಹಿಟ್ಟು ಅಂತಾರಲ್ಲ, ಅದನ್ನು ತೊಗೋತೀನಿ. ನಿಮ್ಗೆ ಇಷ್ಟ ಇದ್ದರೆ ಸ್ವಲ್ಪ ಅಕ್ಕಿ ಹಿಟ್ಟು ಕೂಡ ಮಿಕ್ಸ್ ಮಾಡ್ಕೋಬೋದು, ಇನ್ನೂ ಕ್ರಿಸ್ಪಿಯಾಗಿ ಬರ್ತವೆ. ನಾನು ಬರೀ ಮ ಇದು ಹಸಿ ಹಿಟ್ಟು ಒಂದೇ ತೊಗೊಂಡಿದ್ದೆ. ನಮ್ಮ ಕಡೆ ಹಸಿ ಹಿಟ್ಟು ಅಂತಾರೆ, ಈ ಕಡೆ ಎಲ್ಲ ಕಡಲೆಬೇಳೆ ಹಿಟ್ಟು ಅಂತಾರೆ. ಸೊ ಇಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅಜ್ವೈನ್ ಕಾಳು ಬರುತ್ತಲ್ಲ, ಓಮ್ ಕಾಳು ಅಂತ ಹೇಳ್ತೀವಿ, ಅದನ್ನು ಹಾಕಬೇಕು. ಹಾಗೆ ಎಷ್ಟು ಬೇಕೋ ಅಷ್ಟು ನೀವು ಉಪ್ಪು ಹಾಕಬೇಕು. ನಾನು ಒಂದು ಕಾಲು ಚಮಚ ಅಷ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ಅಜ್ವೈನ್ ಕಾಳು ಹಾಕ್ಕೊಂಡು ಸ್ವಲ್ಪ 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 ನೀರು ಹಾಕಿಬಿಟ್ಟು ಕಲಿಸ್ಬೇಕು. ನೀರು ಹಾಕ್ಬಿಟ್ಟು ಅಂದರೆ ತೀರಾ ತೆಳುನೂ ಅಲ್ಲ, ತೀರಾ ದಪ್ಪನೂ ಅಲ್ಲ, ಆ ಥರ ಸ್ವಲ್ಪ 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 ಹಾಕಿಬಿಟ್ಟು ಕಲಿಸ್ಬೇಕು. ಅದು ಅದರಲ್ಲಿ ಡೀಪ್ ಮಾಡಿದರೆ ಅದು ತೊಗೋಬೇಕು, ಆ ಕ್ವಾಂಟಿಟಿಗೆ ಅದನ್ನು ಕಲಿಸ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಇದೆ. ಮಳೆಗಾಲದಲ್ಲಂತೂ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ಬರೀ ಹೀರೆಕಾಯಿ ಪಲ್ಯ ತಿನ್ನು ಅಂತಂದರೆ ತಿನ್ನಲ್ಲ ಮಕ್ಕಳು, ಈ ಥರ ಮಾಡಿಕೊಟ್ರೆ ತಿಂತಾರೆ. ಹಾಗಂತ ಬರೀ ಎಣ್ಣೆದೇ ಕೊಡಬೇಕು ಅಂತಲೂ ನಾನು ಹೇಳ್ತಿಲ್ಲ, ಯಾವಾಗಾರ ಒಂದು ಸತಿ ಮಾಡಿಕೊಟ್ರೆ ಮಕ್ಕಳೆಲ್ಲ ತಿಂತಾರೆ. ಸ್ವಲ್ಪ ಸೋಡಾ ಪುಡಿ ಹಾಕ್ತಿದ್ದೆ ನಾನು, ಒಂದು ಕಾಲು ಚಮಚ ಅಷ್ಟು. ನಿಮಗೆ ಬೇಕಂದರೆ ಸ್ವಲ್ಪ ಹಾಕೋರು ಅರ್ಶಿನ ಪುಡಿ ಕೂಡ ಹಾಕ್ತಾರೆ, ಬಟ್ ನಾನು ಅರ್ಶಿನ ಪುಡಿ ಹಾಕ್ತಾಯಿಲ್ಲ. ನೋಡಿ, ಈ ಕ್ವಾಂಟಿಟಿಗೆ ನಾನು ಈ ಕನ್ಸಿಸ್ಟೆನ್ಸಿಗೆ ನಾನು ಕಲಿಸ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಆ ಕಡೆ ಇದನ್ನು ಎತ್ತಿಟ್ಬಿಟ್ಟು ನಾವೇನು ಹೀರೆಕಾಯಿ ಹೆಚ್ಕೊಂಡಿದ್ವಲ್ಲ ನೋಡಿ, ಬಜ್ಜಿ ಹಿಟ್ಟಿಗೆ ಇದನ್ನು ಕಲಿಸ್ಕೋಬೇಕು. ಈ ಥರ ಮಾಡಿಕೊಂಡು ನಾವೇನು ಹೀರೆಕಾಯಿ ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಒಂದೊಂದೇ ಈ ಥರ ತೊಗೋಬೇಕು. ತೊಗೊಂಡು ಅದು ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ ಅದನ್ನು ಇದ್ರ ಮೇಲೆ ಈ ಥರ ಸರ್ವ್ ಮಾಡಬೇಕು. ಈ ಥರ ಸರ್ವ್ ಮಾಡಿ ಜಾಸ್ತಿನೂ ಹಾಕಬೇಡಿ, ಖಾರ ಖಾರ ಅಂತ ಬಂದುಬಿಡುತ್ತೆ. ಇಲ್ಲ ಅಂತಂದರೆ ನೀವು ಖಾರ ತಿನ್ನೋರಿದ್ದರೆ ನಾನು ಮೊದಲೇ ಹೇಳಿದ್ನಲ್ಲ ಹಾಕೋಬೋದು. ಈ ಥರ ಎಲ್ಲ ಡಿಪ್ ಮಾಡಿ ಇಡಬೇಕು.
ಒಂದೊಂದೇ ಒಂದೊಂದೇ ಫುಲ್ ಸ್ಪ್ರೆಡ್ ಮಾಡಿಡಬೇಕು. ತಿನ್ನುವಾಗ ಬಾಯಿಗೆ ಬರುತ್ತಲ್ಲ, ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂತಂದರೆ ಅಷ್ಟು ನಾವು ಅಷ್ಟು ಖುಷಿಪಟ್ಟು ತಿಂತೀವಿ, ಅಷ್ಟು ಇಷ್ಟ ಆಗುತ್ತೆ. ನೋಡಿ, ನಾನು ಈ ಥರ ಎಲ್ಲ ಒಂದೊಂದೇ ಒಂದೊಂದೇ ಹಾಕಿ ಹಚ್ಚಿಟ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಇದರಲ್ಲಿ ಈ ಥರ ಡಿಪ್ ಮಾಡಬೇಕು. ಅದು ಈ ಥರ ಹಿಟ್ಟು ಯಾವ ಥರ ಇರಬೇಕು ಅಂದರೆ ಡಿಪ್ ಮಾಡಿದ್ರೆ ಎರಡು ಕಡೆ ತೊಗೋಬೇಕು, ಅದು ಆ ಥರ ಹಿಟ್ಟು ಕಲಿಸ್ಕೋಬೇಕು. ನೀವು ತೀರಾ ತೆಳುಗೆ ಕಲಿಸ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂತಂದರೆ ಅದು ಖಾರ ಏನು ಹಚ್ಚಿರ್ತೀವಲ್ಲ, ಸೊ ಅದರಲ್ಲೇ ಹೋಗ್ಬಿಡುತ್ತೆ ಅದು. ಸೊ ಹಾಗಾಗಿ ಹಿಟ್ಟನ್ನ ಒಂದು ಕನ್ಸಿಸ್ಟೆನ್ಸಿಗೆ ನೀವು ಕಲಿಸ್ಕೋಬೇಕು. ನೋಡಿ, ನಾನು ಒಂದೊಂದೇ ಒಂದೊಂದೇ ಹಚ್ಚಿಟ್ಟು ಈ ಥರ ಹಾಕ್ತಾಯಿದ್ದೀನಿ. ಒಳಗಡೆ ಅದು ಹೀರೆಕಾಯಿ ಬಂದಿರುತ್ತಲ್ಲ, ಅದನ್ನು ಕಟ್ಕೊಂಡ್ಬಿಟ್ರೆ ಅದು ಹೀರೆಕಾಯಿನೇ ತಿಂದಿದ್ದೀವಿ ಅಂತ ಅಂತ ಅನಿಸಲ್ಲ. ಸೊ ಅಷ್ಟು ಸಾಫ್ಟಾಗಿ, ಅಷ್ಟು ಕ್ರಿಸ್ಪಿಯಾಗಿ, ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ನೀವು ಟ್ರೈ ಮಾಡಿ ಹೆಂಗಿತ್ತು ಅಂತ ಹೇಳಿ. ಯಾವುದ್ರಲ್ಲಿ ಸಂಜೆ ಟೈಮಲ್ಲಿ ನಾನು ಮಾಡಿದ್ದೆ. ಹಾಗೆ ನಮ್ಮ ಕಡೆ ಎಲ್ಲ ಟಿಫಿನ್ನಿಗೂ ಇದನ್ನು ಬೆಳಗ್ಗೆ ಅವಲಕ್ಕಿ ಉಪ್ಪಿಟ್ಟು ಆ ಥರ ಮಾಡಿದ್ರೇನು ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಮೇನಾಗಿ ವೀಡಿಯೋಸ್ ಯಾರು ನೋಡ್ತಿದ್ದೀರಲ್ಲ ಅವರಿಗೆ ನನ್ನ ಹಾರ್ಟ್ಲಿ thank you. ಯಾಕಂದರೆ ಟೈಮ್ ಅನ್ನೋದು ವೆರಿ ಪ್ರೆಷಿಯಸ್. ಸೊ ಹಾಗಾಗಿ ನಿಮ್ಮ ಟೈಮ್ನ ನಾನು ವೀಡಿಯೋಕ್ಕೆ ಇಟ್ಟಿದ್ದಕ್ಕೆ ನನ್ಗೆ ಹಾರ್ಟ್ಲಿ thank you ಹೇಳ್ತೀನಿ. ನೋಡಿ, ಈ ಥರ ಬಂದಿದೆ. ನೀವು ಮಾಡಿರಿ, ತಿನ್ನಿರಿ, ಹೆಂಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ವ್ಯಾಲ್ಯೂಯಬಲ್ ಸಬ್ಸ್ಕ್ರೈಬ್ ನಂಗೆ ಇಂಪಾರ್ಟೆಂಟ್. Thank.